Video ಮಾಹಿತಿ ಕೇವಲ ಶಿಕ್ಷಣ ಉದ್ದೇಶಕ್ಕಾಗಿ ಮಾತ್ರ. ನಮಸ್ಕಾರ, welcome to Fresh Hire. ಇವತ್ತು ಒಂದು ಒಳ್ಳೆ ಜಾಬ್ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಕಂಪ್ನಿ ಬಂದ್ಬಿಟ್ಟು ನೆಕ್ಸ್ಟ್ ವೇವ್ ಅಂತ. ಇದೊಂದು India's fastest growing edtech company. ಇಲ್ಲಿ business development associate position open ಇದೆ. ಅದು ಕೂಡ work from home. Kannada candidates apply ಮಾಡೋಕ್ಕೆ ಚಾನ್ಸ್ ಇದೆ. Full details, salary, role, eligibility, application link ಎಲ್ಲದನ್ನು ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ. ನೆಕ್ಸ್ಟ್ ವೇವ್ ಅಂದರೆ ಏನು? ಇದು ಇಂಡಿಯಾದಲ್ಲಿ ಟ್ವೆಂಟಿ ಫಸ್ಟ್ ಸೆಂಚುರಿ ಟೆಕ್ ಜಾಬ್ಸ್ಗೆ ಯೂತ್ನ ಪ್ರಿಪೇರ್ ಮಾಡೋದು ಮುಖ್ಯ ಗೋಲ್ ಇರುವ edtech company. Founders all are from top institutes, Amazon ex employees, I I T Hyderabad, I I T Bombay, I I T Kharagpur graduates. ಈ ಕಂಪ್ನಿ ರೀಸೆಂಟ್ ಆಗಿ ಇನ್ನೂರ ಎಪ್ಪತ್ತೈದು ಕ್ರೋರ್ ಫಂಡಿಂಗ್ ರೈಸ್ ಮಾಡಿದೆ. N N S D C, N A S S C O M, Ministry of Commerce ಮತ್ತು ಸ್ಟಾರ್ಟಪ್ ಇಂಡಿಯಾ ಇಂಡಿಯಾ ರೆಕಗ್ನೈಸೇಷನ್ ಸಿಕ್ಕಿದೆ ಇದಕ್ಕೆ. ಎರಡು ಸಾವಿರದ ಐನೂರಕ್ಕೂ ಹೆಚ್ಚು companies, Google, Amazon, Nvidia, Goldman Sachs, Oracle ಈ ಥರದ ಬಿಗ್ ಎಮ್ ಎನ್ ಸಿಯಲ್ಲಿ ಸ್ಟೂಡೆಂಟ್ಸ್ನ ಹೈಯರ್ ಮಾಡಿದ್ದಾರೆ. So company genuine, fast growing ಮತ್ತು ಸ್ಟೇಬಲ್ ಆಗಿದೆ. ನೋಡ್ಬಿಟ್ಟು ಅಪ್ಲೈ ಮಾಡಿ. ರೋಲ್ ಬಂದ್ಬಿಟ್ಟು ಬಿಸ್ನೆಸ್ ಡೆವಲಪ್ಮೆಂಟ್ ಅಸೋಸಿಯೇಟ್ ಅಂತ. ಈ ಪೋಸ್ಟ್ಗೆ ಯಾರು ಪರ್ಫೆಕ್ಟ್ ಕ್ಯಾಂಡಿಡೇಟ್? ಇಲ್ಲಿ ಕಂಪ್ನಿ ಹೇಳಿರುವ "You are ideal for this role" ಸೆಕ್ಷನ್ನ simple ಆಗಿ ಹೇಳ್ತೀನಿ. ಇಲ್ಲಿ ಸ್ಟೂಡೆಂಟ್ಸ್ ಕೆರಿಯರ್ ಗೈಡೆನ್ಸ್ ಮಾಡೋಕ್ಕೆ ಇಷ್ಟ ಇರಬೇಕು. ನಿಮ್ಗೇನಾದರೂ ಸ್ಟೂಡೆಂಟ್ಸ್ಗೆ ಕೆರಿಯರ್ ಬಗ್ಗೆ ಡೈರೆಕ್ಷನ್ ಕೊಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ, ಅವ್ರಿಗೆ ರೈಟ್ ಡಿಸಿಷನ್ ತಗೊಳ್ಳೋಕ್ಕೆ ಹೆಲ್ಪ್ ಮಾಡೋಕ್ಕೆ ಪ್ಯಾಷನ್ ಇದ್ದರೆ ನೀವು ಪರ್ಫೆಕ್ಟ್. ನೆಕ್ಸ್ಟ್, ಎಂಪತಿ ಇದ್ದರೆ. ಸ್ಟೂಡೆಂಟ್ಸ್ ನೆಕ್ಸ್ಟ್ ವೇವ್ ಕೋರ್ಸ್ ಬಗ್ಗೆ ಯಾವುದೇ ಡೌಟ್ ಹೇಳಿದ್ರು ಪೇಷನ್ಸ್ ಆಗಿ ಕೇಳಬೇಕು. ಅವರಿಗೆ ಕ್ಲಿಯರ್ ಆನ್ಸರ್ ಕೊಡೋಕ್ಕೆ ನಿಮಗೆ ಕೆಪಾಸಿಟಿ ಇದ್ದರೆ ಇದು ತುಂಬ ಇಂಪಾರ್ಟೆಂಟ್. ಕಸ್ಟಮರ್ಸ್ ಇಂಟ್ರಾಕ್ಷನ್: ನೀವು already call, sales, customer support, counselling ಈ ಥರ ಜಾಬ್ಸ್ ಮಾಡಿದರೆ ಅದು ಎಕ್ಸ್ಟ್ರಾ ಅಡ್ವಾಂಟೇಜ್ ಆಗುತ್ತೆ. ಬಟ್ ಕಂಪಲ್ಸರಿ ಅಲ್ಲ, ಫ್ರೆಷರ್ಸ್ ಕೂಡ ಅಪ್ಲೈ ಮಾಡ್ಬೋದು. ಹೈ ಗ್ರೋತ್ ಸ್ಟಾರ್ಟಪ್ ಎನ್ವಿರಾನ್ಮೆಂಟ್ನಲ್ಲಿ ವರ್ಕ್ ಮಾಡೋಕ್ಕೆ ಇಷ್ಟ ಇದ್ದರೆ, ಅಂದರೆ ಸ್ಟಾರ್ಟಪ್ ಅಲ್ಲಿ ವರ್ಕ್ ಮಾಡಲಿಕ್ಕೆ fast environment, deadlines, quick learning ಇರಬೇಕು.
If you enjoy that energetic work culture, ನಿಮಗೆ ಇದು ಸ್ಯೂಟ್ ಆಗುತ್ತೆ. ಅಂಡ್ ಲಾಸ್ಟ್ ಒಂದು ಬಂದ್ಬಿಟ್ಟು ಬಿಸ್ನೆಸ್ ಡೆವಲಪ್ಮೆಂಟ್ ರೋಲ್ನಲ್ಲಿ ಮೀನಿಂಗ್, ಸ್ಯಾಟಿಸ್ಫ್ಯಾಕ್ಷನ್ ಬೇಕು ಅನ್ನಿಸ್ತಾ ಇದ್ರೆ, ಸೇಲ್ಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಮಾತ್ರ ಅಲ್ಲ, ಜೊತೆಗೆ ಸ್ಟೂಡೆಂಟ್ಸ್ ಕೆರಿಯರ್ ಇಂಪ್ರೂವ್ ಆಗೋದಕ್ಕೆ ನಿಮಗೆ ಕಾಂಟ್ರಿಬ್ಯೂಷನ್ ಇರತ್ತೆ ಅಂತ ಫೀಲಿಂಗ್ ಬೇಕು ಅಂದರೆ ಇದು ರೋಲ್ ನಿಮಗೆ ರೈಟ್ ಆಗಿರತ್ತೆ. ಈ ಪೋಸ್ಟಲ್ಲಿ ಡೈಲಿ ನೀವು ಏನು ಮಾಡಬೇಕು? ಕಂಪನಿ ಕ್ಲಿಯರ್ ಆಗಿ ಹೇಳಿರೋ ರೆಸ್ಪಾನ್ಸಿಬಿಲಿಟೀಸ್ನ ಸಿಂಪಲ್ ಆಗಿ ಹೇಳ್ತೀನಿ. ಮೆಂಟರ್ ಅಂಡ್ ಕೆರಿಯರ್ ಗೈಡ್ ಆಗಿರಬೇಕು. ನಿಮಗೆ ಅಸೈನ್ ಮಾಡಿರುವ ಸ್ಟೂಡೆಂಟ್ಸ್ಗೆ ಕೆರಿಯರ್ ಅಡ್ವೈಸ್, ಡೈರೆಕ್ಷನ್ ಮತ್ತೆ ಮೋಟಿವೇಶನ್ ಕೊಡಬೇಕು. ಅವರು ಕನ್ಫ್ಯೂಷನ್ ಅಲ್ಲಿ ಇದ್ರೆ ಅವರಿಗೆ ರೈಟ್ ಡಿಸಿಷನ್ ತಗೊಳಕ್ಕೆ ಹೆಲ್ಪ್ ಮಾಡಬೇಕು. ಸೆಕೆಂಡ್ ಒನ್ ಬಂದ್ಬಿಟ್ಟು ಕೌನ್ಸಿಲಿಂಗ್ ಅಂಡ್ ಕೋರ್ಸ್ ಎಕ್ಸ್ಪ್ಲೇನ್ ಮಾಡೋದು. ಸ್ಟೂಡೆಂಟ್ಸ್ಗೆ next wave C C B P four point zero program ಏನು, ಅದು ಅವ್ರ ಕ್ಯಾರಿಯರ್ಗೆ ಹೇಗೆ ಹೆಲ್ಪ್ ಆಗುತ್ತೆ, ಫ್ಯೂಚರ್ ಅಪಾರ್ಚುನಿಟೀಸ್ ಏನು, ಇವೆಲ್ಲ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡಬೇಕಾಗಿರತ್ತೆ. ನೆಕ್ಸ್ಟ್ ಪ್ರೋಗ್ರಾಮ್ ಎಫೆಕ್ಟಿವ್ನೆಸ್ ತೋರಿಸೋದು. ನೆಕ್ಸ್ಟ್ ವೇವ್ ಪ್ರೋಗ್ರಾಮ್ ಯಾಕೆ ಯೂನಿಕ್, ಏನ್ ಡಿಫ್ರೆನ್ಸ್ ಇರತ್ತೆ, ಏನ್ ಬೆನಿಫಿಟ್ಸ್ ಇರತ್ತೆ, ಈ ಪಾಯಿಂಟ್ಸ್ನ ಸ್ಟೂಡೆಂಟ್ಸ್ಗೆ ಕಾನ್ಫಿಡೆಂಟ್ ಆಗಿ ಹೇಳಬೇಕು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಫುಲ್ ಸ್ಕೇಲ್ ಸೈಕಲ್ ಹ್ಯಾಂಡಲ್ ಮಾಡೋದು. ಇದೇ ನಿಮ್ಮ ಮೇನ್ ಟಾಸ್ಕ್ ಆಗಿರತ್ತೆ. Phone calls, video calls, course demo, doubts clarify, final enrolment ಅಥವಾ ಸೇಲ್ಸ್ ಕ್ಲೋಸ್, ಇವೆಲ್ಲ ಸ್ಟಾರ್ಟ್ ಟು ಎಂಡ್ ನೀವು ಹ್ಯಾಂಡಲ್ ಮಾಡಕ್ಕೆ ಬರ್ತಾ ಇರಬೇಕಾಗತ್ತೆ. ಆಮೇಲೆ post sales relationship management. Students join ಆದ್ಮೇಲೆ ಕೂಡ ಅವರಿಗೆ ಸಪೋರ್ಟ್, ಕಮ್ಯುನಿಕೇಶನ್, ರಿಲೇಶನ್ಶಿಪ್ ಮೇಂಟೈನ್ ಮಾಡಬೇಕು. ಕಂಪ್ನಿಗೆ ಗುಡ್ ಎಕ್ಸ್ಪೀರಿಯನ್ಸ್ ಬಿಲ್ಡ್ ಮಾಡೋದು important. Next, leads database maintain ಮಾಡೋದು. ಎಲ್ಲ ಕಾಲ್ಸ್, ಕ್ವೆರೀಸ್, ಫಾಲೋ ಅಪ್ಸ್, ರೆಸ್ಪಾನ್ಸಸ್ ಇವೆಲ್ಲ ಪ್ರಾಪರ್ ಆಗಿ ಸಿಸ್ಟಮ್ನಲ್ಲಿ ರೆಕಾರ್ಡ್ ಮಾಡಬೇಕಾಗಿರತ್ತೆ. ಲೀಡ್ ಕ್ವಾಲಿಟಿ ಬಗ್ಗೆ ಟೀಮ್ಗೆ ರೆಗ್ಯುಲರ್ ಫೀಡ್ಬ್ಯಾಕ್ ಕೊಡ್ತಾ ಇರಬೇಕು. And last one, weekly target achieve ಮಾಡೋದು. ಪ್ರತಿ ವೀಕ್ ರೆವೆನ್ಯೂ ಟಾರ್ಗೆಟ್ ಇರತ್ತೆ, ಎನ್ರಾಲ್ಮೆಂಟ್ ಟಾರ್ಗೆಟ್ ಇರತ್ತೆ. ನಿಮ್ಮ ಪರ್ಫಾರ್ಮೆನ್ಸ್ ಬೇಸ್ಡ್ ಆಗಿ ಇನ್ಸೆಂಟಿವ್ಸ್ ಕೂಡ ಬರುತ್ತೆ. ಕಂಪ್ನಿ ಯಾರನ್ನ ಹೈಯರ್ ಮಾಡಬೇಕು ಅಂತ ನೋಡ್ತಿದೆ? Excellent Kannada communication skill. Kannada ಅಥವಾ ಮಲಯಾಳಂ, ಮರಾಠಿನಲ್ಲಿ ಕ್ಲಿಯರ್ ಆಗಿ ಕಾನ್ಫಿಡೆನ್ಸ್ ಜೊತೆ ಸ್ಮೂತ್ಲಿ ಮಾತಾಡಕ್ ಬರಬೇಕು. ಕಮ್ಯುನಿಕೇಶನ್ ಮತ್ತೆ ಇಂಟರ್ಪರ್ಸನಲ್ ಮತ್ತೆ ಪ್ರೆಸೆಂಟೇಷನ್ ಸ್ಕಿಲ್ ಇದ್ರೆ super advantage. Next, hard working with extreme determination. Hard working ಮತ್ತೆ ಹೈಲಿ ಡೆಡಿಕೇಟೆಡ್ ಪರ್ಸನ್ನ ಇವ್ರು ಹುಡುಕ್ತಾ ಇದ್ದಾರೆ. ಕಂಪ್ನಿಗೆ ತುಂಬಾ ಡೆಡಿಕೇಶನ್ ಇರುವ, ಹಾರ್ಡ್ ವರ್ಕಿಂಗ್ ಮತ್ತೆ ಡಿಟರ್ಮಿನೇಷನ್ ಜೊತೆ ವರ್ಕ್ ಮಾಡೋಕೆ ರೆಡಿ ಇರುವ ಕ್ಯಾಂಡಿಡೇಟ್ಸ್ ಬೇಕು. Next, trustworthy and relationship building skills. Students ಜೊತೆ ಬರೀ ಒಂದು ಅಥವಾ ಎರಡು ನಿಮಿಷದಲ್ಲಿ ಕೂಡ ರಿಪೋರ್ಟ್ ಬಿಲ್ಡಿಂಗ್ ಮಾಡೋದು ಬರಬೇಕಾಗಿರತ್ತೆ. ರಿಲಿಯಬಲ್ ಆಗಿರಬೇಕು, ಟ್ರಸ್ಟ್ ವರ್ತಿ ಆಗಿರಬೇಕು, ಎಂಪತಿ ಪ್ಲಸ್ ಪೇಷನ್ಸ್ ಇದ್ರೆ ಸ್ಟೂಡೆಂಟ್ಸ್ ಡೌಟ್ಸ್ನ ಕಾಮ್ ಆಗಿ ಹ್ಯಾಂಡಲ್ ಮಾಡೋ ಅಂಥವ್ರನ್ನ ಇವ್ರು ಹುಡುಕ್ತಾ ಇದ್ದಾರೆ. Systematic working style. Sales work ಅಂದ್ರೆ ರ್ಯಾಂಡಮ್ ಅಲ್ಲ, ಸೇಲ್ಸ್ ಫನೆಲ್ ಬಿಲ್ಡ್ ಮಾಡೋದು, ಫೀಡ್ಬ್ಯಾಕ್ ಟ್ರ್ಯಾಕ್ ಮಾಡೋದು, ಟಾಸ್ಕ್ ಪ್ರಯಾರಿಟೈಸ್ ಮಾಡೋದು, ಡೆಡ್ಲೈನ್ಸ್ ಮೀಟ್ ಮಾಡೋದು, ಈ ಸಿಸ್ಟಮ್ಯಾಟಿಕ್ ಅಪ್ರೋಚ್ ಇರಬೇಕು. Next, sales mindset. ಪ್ರಾಡಕ್ಟ್ನ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿ ಎನ್ರೋಲ್ ಮಾಡಿಸೋಕ್ಕೆ ಕಾನ್ಫಿಡೆನ್ಸ್ ಬರಬೇಕು. ಟಾರ್ಗೆಟ್ ಓರಿಯೆಂಟೆಡ್ ಇರಬೇಕು. ರೆವೆನ್ಯೂ ಗೋಲ್ ಅಚೀವ್ ಮಾಡೋಕ್ಕೆ ಡ್ರೈವ್ ಇರಬೇಕು. ಕಸ್ಟಮರ್ ಸರ್ವಿಸ್ ಪ್ಯಾಷನ್. ಸ್ಟೂಡೆಂಟ್ಸ್ಗೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಕೊಡೋದು, ಅವ್ರಿಗೆ ಸಪೋರ್ಟ್ ಮಾಡೋದು, ಡೌಟ್ ಸಾಲ್ವ್ ಮಾಡೋದು, ಈ ಕಸ್ಟಮರ್ಸ್ ಫಸ್ಟ್ ಆಟಿಟ್ಯೂಡ್ ನಿಮ್ಮಲ್ಲಿ ಬರಬೇಕು. ಎಡಿಟೆಕ್ ಸೇಲ್ಸ್ ಎಕ್ಸ್ಪೀರಿಯನ್ಸ್, ಇದು bonus. Already edtech sales or counselling experience ಇದ್ದರೆ ಅದು ಎಕ್ಸ್ಟ್ರಾ ಅಡ್ವಾಂಟೇಜ್, ಬಟ್ ಫ್ರೆಷರ್ಸ್ ಕೂಡ ಅಪ್ಲೈ ಮಾಡ್ಬೋದು. ಲ್ಯಾಂಗ್ವೇಜ್ ರಿಕ್ವೈರ್ ಏನು ಕೇಳಿ ಏನು ಹೇಳಿದ್ದಾರೆ ಅಂತ ನೋಡೋಣ. ನೇಟಿವ್ ಸ್ಪೀಕರ್ ಆಗಿರಬೇಕು. ಕನ್ನಡ, ಮಲಯಾಳಂ, ಮರಾಠಿ ಇದು ಮೂರು ಭಾಷೆಗೆ ಇಲ್ಲಿ ಹೈರಿಂಗ್ ಮಾಡ್ತಾ ಇರೋದು. ಪ್ರೊಫಿಷಿಯಂಟ್ ಆಗಿ ಇಂಗ್ಲಿಷ್ ಬರ್ತಾ ಇದ್ರೆ ಅದು ಅಡ್ವಾಂಟೇಜ್ ಆಗತ್ತೆ. ಸ್ಯಾಲ್ರಿ ಎಷ್ಟು? ಇದು ತುಂಬಾ ಜನ ಕೇಳ್ತಾರೆ. ಕಂಪನಿ ಕ್ಲಿಯರ್ ಆಗಿ ಹೇಳಿದೆ, up to six lakh per annum. ಅದರಲ್ಲಿ three point six lakh per annum fixed ಮತ್ತೆ two point four lakh per annum ಅದು ಪರ್ಫಾರ್ಮೆನ್ಸ್ ಬೇಸ್ಡ್ ಇನ್ಸೆಂಟಿವ್ ಆಗಿ ಕೊಡ್ತಾರೆ ಅಂತ ಹೇಳಿದ್ದಾರೆ. ಅಂದ್ರೆ ನಿಮ್ಮ ಪರ್ಫಾರ್ಮೆನ್ಸ್ ಎಷ್ಟು ಚೆನ್ನಾಗಿರುತ್ತೋ ಇನ್ಸೆಂಟಿವ್ ಕೂಡ ಅಷ್ಟೇ ಜಾಸ್ತಿ ಬರ್ಬೋದು. ವರ್ಕ್ ಲೊಕೇಶನ್ ಮತ್ತೆ ವರ್ಕಿಂಗ್ ಡೇಸ್ ಏನಿದೆ ಅಂತ ನೋಡೋಣ. ಇದು complete work from home job. ಆಮೇಲೆ ಕಂಪ್ನಿ ಆಫೀಸ್ಗೆ ಬೇಕಾದ್ರೆ ವಿಸಿಟ್ ಮಾಡಬೇಕು ಅಂತ ಹೇಳ್ಬೋದು, ಅದು ಒಕೇಶನಲ್ ಆಗಿ. ಸಿಕ್ಸ್ ಡೇಸ್ ವರ್ಕ್ ಇರತ್ತೆ ಒನ್ ವೀಕಲ್ಲಿ ಆ್ಯಂಡ್ ಪ್ರಾಪರ್ ಟ್ರೈನಿಂಗ್ ಮಾಡಿಕೊಡ್ತಾರೆ ಅವರೇ. ಇವಾಗ ಅಪ್ಲೈ ಹೇಗೆ ಮಾಡೋದು ನೋಡೋಣ.
ಗೂಗಲಿಗೆ ಹೋಗ್ಬಿಟ್ಟು ನೆಕ್ಸ್ಟ್ ವೇವ್ ಕನ್ನಡ ಜಾಬ್ಸ್ ಅಂತ ಹೇಳಿಬಿಟ್ಟು ಟೈಪ್ ಮಾಡಿ. ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ first fresh team dot com ಅಂತ ಇದೆಯಲ್ಲ, ಅದರಲ್ಲಿ ಬಿಸ್ನೆಸ್ ಡೆವಲಪ್ಮೆಂಟ್ ಅಸೋಸಿಯೇಟ್.
ಇಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡಿ.
ಕೆಲವೊಂದಿಷ್ಟು ಡೀಟೇಲ್ಸ್ ಕೇಳಿದ್ದಾರೆ, ನೀವು ಅದನ್ನು ನೋಡಿಬಿಟ್ಟು ಎಲ್ಲ ಕರೆಕ್ಟಾಗಿ ಟೈಪ್ ಮಾಡಿ ಆಮೇಲೆ ಅಪ್ಲೈ ಕೊಡಿ. ಸೊ ಇದು ಇವತ್ತಿನ ಒಂದು ವಿಡಿಯೋ ಮಾಹಿತಿ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ ಇರೋರ್ಗೂ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thanks for watching.